ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಜಯಲಕ್ಷ್ಮಿ. ನಾನು ಜಯಲಕ್ಷ್ಮಿ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲ ಹಬ್ಬ ಮುಗೀತು, ಗಣಪತಿ ಹಬ್ಬ ಎಲ್ಲ ಮುಗೀತು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಒಬ್ಬಟ್ಟು ಅಂದರೆ ಹೋಳಿಗೆ ಎಲ್ಲ ಮಾಡಿಟ್ಟಿರ್ತೀರ. ಆದ್ರೂ ಸ್ವಲ್ಪ ಹೋಳಿಗೆದಲ್ಲಿ ಹಿಟ್ಟು ಉಳ್ಕೊಂಬಿಟ್ಟಿರತ್ತೆ ಅಂತ ಇಟ್ಕೊಳ್ಳಿ, ಹೂರಣ ಉಳಿದಿರುತ್ತೆ. ಅದನ್ನ ಏನು ಮಾಡೋದು? ಅದನ್ನ ಮತ್ತೆ ಇನ್ನೊಂದು ದಿವಸ ಮೈದಾ ಹಿಟ್ಟು ಕಲಸಿ ಮಾಡಿದ್ರೆ ಆಗೋದಿಲ್ಲ. ಅದ್ರ ಬದಲು ನಾವೇನು ಮಾಡಬೇಕು, ಅದನ್ನೇ ಒಂದು ಚೇಂಜಸ್ ಮಾಡಿ ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಉಳಿದಿರುತ್ತೆ, ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತಾರೆ, ನೋಡೋಣ ಆಮೇಲೆ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು. ಮತ್ತೆ ಹೋಳಿಗೆ ಮಾಡೋ ಬದಲು ಈ ಥರ ಮಾಡ್ಬೋದು. ಕರಗಡುಬು ಅಂತೇಳಿ ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ಮಾಡ್ತಾರೆ, ಸುಮಾರು ಜನಕ್ಕೂ ಗೊತ್ತಿದೆ. ಇದನ್ನೇ ಮತ್ತೆ ನಾನು ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ಮತ್ತೆ ಕರಗಡುಬು ಮಾಡಿಕೊಡೋಣ ಮಕ್ಕಳಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಒಂದ್ಸರಿ ನೋಡಿ. ನೀವು ಮನೇಲಿ ಈಗ ಹಬ್ಬದ್ದು ಹೂರಣ ಎಲ್ಲ ಇದ್ದರೆ ನೀವು ಖಂಡಿತ ಈ ಥರ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನಾನಿಲ್ಲಿ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆ, ಒಂದು ಚಿಟಿಕೆ ಅರಿಶಿನ. ಅರಿಶಿನ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನಾನು ಸುಮ್ಮನೆ ಅರಿಶಿನ ಒಂದು ಇರಲಿ ಅಂತ ಹಾಕಿದ್ದೀನಿ. ಅದನ್ನು ಎಲ್ಲ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಹೇಗೆ ಅಂದರೆ ನೀವು ಒಬ್ಬಟ್ಟು ಮಾಡೋದಕ್ಕೆಲ್ಲ ಕಲಿಸ್ತಿಲ್ಲ ತೆಳುಗೆ, ಆ ಥರ ಕಲಿಸ್ಬಾರ್ದು. ಈ ಪೂರಿ ಮಾಡ್ತೀವಲ್ಲ ನಾವು, ಆ ಥರ ಟೈಟಾಗಿ ಕಲಿಸ್ಬೇಕು. ಮೈದಾ ಹಿಟ್ಟಿಲ್ಲ ಅಂದರೆ ನೀವು ಚಿರೋಟಿ ರವೆ ಕೂಡ ಮಾಡ್ಬೋದು. ಚಿರೋಟಿ ರವೆ ಅಂದರೆ ತುಂಬ ಹೊತ್ತು 1 ಅವರ್ ಆದರೂ ನೆನೆಯೋಕ್ಕಿಡಬೇಕು. ನಾನಿಲ್ಲಿ ತಕ್ಷಣ ಮಕ್ಕಳು ಎಲ್ಲರೂ ಇದ್ದರು, ಸರಿ ಮಾಡಿಕೊಡೋಣ ಅಂತೇಳಿ ನಾನು ಮೈದಾ ಹಿಟ್ಟು ಒಂದೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ನೀರಾಕಿ ತುಂಬ ಗಟ್ಟಿಯಾಗಿ ಈಗ ಪೂರಿ ಹಿಟ್ಟನ್ನು ಅದಕ್ಕೆ ನಾನು ಕಲಸಿಡ್ತೀನಿ. ಏಕೆಂದರೆ ಬೇಗನೂ ನೆನೆಯುತ್ತೆ. ನೀವು ಮೈದಾ ಹಿಟ್ಟದು ಹಿಟ್ಟು ಕಲಸಿ ಒಂದು 10 ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಸಾಫ್ಟಾಗೂ ಕೂಡ ಅದು ಬರುತ್ತೆ, ಮೃದುವಾಗುತ್ತೆ, ಹೊತ್ತು ಲಟ್ಟಿಸೋದಕ್ಕೆ ಈಸಿ. ಸ್ವಲ್ಪ ಒಂಚೂರು ನೋಡಿ ಎಷ್ಟು ಬಿಗಿಯಾಗಿ ನಾನು ಕಲಸಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಏಕೆಂದರೆ ಮೈದಾ ಹಿಟ್ಟು ಬೇಗ ತೆಳು ಬಂದ್ಬಿಡುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಚೆನ್ನಾಗಿ ಟೈಟಾಗಿ ಕಲಿಸ್ಕೋಬೇಕು. ಕಲಸಿ ಒಂದು 10 ನಿಮಿಷ ಇಡಿ ಸಾಕು, ತುಂಬ ಏನು ಬೇಕಿಲ್ಲ. 10 ನಿಮಿಷ ಇಟ್ಟು ಆಮೇಲೆ ನೀವು ಅದನ್ನ ಚೆನ್ನಾಗಿ ಹೊಂದಿಸ್ಕೋಬೋದು. ಒಂದು 10 ನಿಮಿಷ ನಾವು ಮುಚ್ಚಿಟ್ಟರೆ ಸಾಕು. ಮೈದಾ ಹಿಟ್ಟಲ್ವ, ಬೇಗ ಸಾಫ್ಟ್ ಆಗಿಬಿಡತ್ತೆ. ಮೈದಾ ಹಿಟ್ಟು ಸಾಫ್ಟ್ ಆದಮೇಲೆ ಸ್ವಲ್ಪ ಒಂದ್ಸರಿ ಇವಾಗ ಚೆನ್ನಾಗಿ ಮಿದ್ಕೋಬೇಕು ಅದನ್ನು, ಅಂದರೆ ತುಂಬ ನಾದ್ಕೋಬೇಕು. ಸ್ವಲ್ಪ ಒಂದು ಕಟ್ಟೆ ಮೇಲೆ ಇಟ್ಕೊಂಡು ನೀವು ಚೆನ್ನಾಗಿ, ಅಥವಾ ಮಣೆ ಮೇಲೆ, ಚಪಾತಿ ಮಣೆ ಮೇಲಾದರೂ ಹಾಕ್ಕೊಂಡು ನಾದ್ಕೊಂಡ್ರೆ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬಹುದು. ಏಕೆಂದರೆ ತುಂಬ ಸಾಫ್ಟಾಗಿರುತ್ತಲ್ವ, ಚೆನ್ನಾಗಿ ಬರುತ್ತೆ.
ಇದು ಬೇಗ ಆಗೋಗುತ್ತೆ, ಒಂದು 10 ನಿಮಿಷದಲ್ಲಿ ನೀವು ಈ ಕೆಲಸ ಮಾಡ್ಕೋಬೋದು. ಮೈದಾ ಹಿಟ್ಟು ಕಲಸಿ 10 ನಿಮಿಷ ಇಡೋದಷ್ಟೇ ಟೈಮಿಂಗ್ಸು. ಆಮೇಲೆ ಒಂದು 5ರಿಂದ 10 ನಿಮಿಷ ಸಾಕು, ಜಾಸ್ತಿ ರಿಸ್ಕ್ ಏನು ಬೇಕಿಲ್ಲ. ಇವಾಗ ನಾವು ಚೆನ್ನಾಗಿ ಒಂದ್ಸಲ ನಾದ್ಕೊಂಬಿಟ್ಟು ನಾನು ಸಣ್ಣ ಸಣ್ಣ ಉಂಡೆ ಹಾಗೆ ಮಾಡಿಟ್ಕೋತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ. ಅದಕ್ಕೆ ನಾವು ಹೇಳಿದ್ದು ಮೈದಾ ಹಿಟ್ಟನ್ನು ಸ್ವಲ್ಪ ಟೈಟಾಗಿ ಕಲಸಿಟ್ಕೋಬೇಕು ಇಡಬೇಕು ಅಂತೇಳ್ಬಿಟ್ಟು. ಏಕೆಂದರೆ ಇದು ಆಮೇಲೆ ನೆಂದ ಮೇಲೆ ತೆಳು ಆಗಿಬಿಡುತ್ತೆ, ಲಟ್ಟಿಸೋದಕ್ಕೆ ಕಷ್ಟ ಆಗತ್ತೆ. ಈಗ ನಾನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇಟ್ಕೊತೀನಿ, ಆಮೇಲೆ ಲಟ್ಟಿಸ್ಕೊಳ್ತೀನಿ. ಹೇಗೆ ಪೂರಿ ಲಟ್ಟಿಸ್ತೀವಲ್ಲ ನಾವು, ಆ ಥರ ಲಟ್ಟಿಸ್ಕೊಳ್ಳೋದು. ಇದಕ್ಕೆ ನಾನು ಮೈದಾ ಹಿಟ್ಟನ್ನೇ ಸ್ವಲ್ಪ ಜೊತೆಗೆ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ನೀವು ಚಿರೋಟಿ ರವೆಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ನಾನು ತಕ್ಷಣ ಆಗುತ್ತೆ ಅಂತೇಳಿ ಬೇಗ ಆಗುತ್ತೆ. ಚಿರೋಟಿ ರವೆ ಆದರೆ ಸ್ವಲ್ಪ ನೆನೆಯೋದಕ್ಕೆ ಇಟ್ಕೋಬೇಕಲ್ವ, ಅದಕ್ಕೆ ಇದು ಬೇಗ ಆಗುತ್ತೆ ಅಂತೇಳಿ ನಾನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ನಲ್ಲ ಎಲ್ಲ ಲಟ್ಟಿಸ್ಕೊಂಡೆ. ಈಗ ಹೂರ್ಣನ ನಾನು ಸ್ವಲ್ಪ ಸ್ವಲ್ಪ ಈ ಒಬ್ಬಟ್ಟು ಹೋಳಿಗೆ ಹಿಟ್ಟಿದೆಯಲ್ಲ, ಹೋಳಿಗೆ ಹಿಟ್ಟನ್ನು ನಾನು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಇಟ್ಕೊಳ್ಳೋದು. ನೀವು ಸೈಜ್ ಹೇಗೆ ಮಾಡ್ತಾರೋ ಹಾಗೆ. ಇದನ್ನು ಕರ್ಜಿಕಾಯಿ ಬಾಕ್ಸಲ್ಲಿ ಮಾಡ್ತೀವಲ್ಲ ಅದ್ರಲ್ಲಿ ಕೂಡ ಮಾಡ್ಕೋಬಹುದು, ಅಥವಾ ಈ ಥರ ಕೈಯಲ್ಲೇ ಬೇಕಾದರೂ ಮಾಡ್ಕೋಬೋದು. ಇದು ಹೇಗೆ ಅಂದರೆ ಸೇಮ್ ಕರ್ಜಿಕಾಯಿ ಮಾಡ್ದಂಗೆ. ನೋಡಿ, ನಾನು ಎಲ್ಲದಕ್ಕೂ ಇಟ್ಕೊತೀನಿ. ಮತ್ತು ಹಿಟ್ಟಿಗೆ ಸ್ವಲ್ಪ ನೀರು ಸವರ್ಕೋತೀನಿ, ಜಾಸ್ತಿ ಮಾಡ್ಕೋಬಾರ್ದು, ಲೈಟಾಗೆ ಮಾಡಿಕೊಂಡು ನಾನು ಒಂದು ಸ್ಪೂನ್ ಅಥವಾ ಫೋರ್ಕ್ ಏನಾದ್ರು ತೊಗೊಂಡು ಅದನ್ನು ನೀವು ಪ್ರೆಸ್ ಮಾಡ್ಕೋಬೇಕು. ಎರಡು ಪೀಸನ್ನು ಜಾಯಿಂಟ್ ಆಗೋಂಗೆ, ಬಿಟ್ಟೋಗಬಾರ್ದು. ಬೇಕಾದ್ರೆ ಟೂ ಸೈಡು ರಿವರ್ಸ್ ಹಾಕ್ಕೊಂಡು ರಿವರ್ಸು ಕೂಡ ನೀವು ಒಂದ್ಸಲಿ ಮಾಡ್ಕೋಬೋದು. ಡಿಸೈನ್ ಚೆನ್ನಾಗಿ ಬರಬೇಕು ಅನ್ನೋ ಇದಿದ್ರೆ ನೀವು ಮಾಡ್ಕೋಬೋದು. ಇದನ್ನು ಹಬ್ಬ ಆದಮೇಲೆ ಹಿಟ್ಟು ಉಳಿದಿದ್ರೆ ಮಾಡ್ಕೊಳ್ಳೋವಂಥದ್ದು, ಅಥವಾ ಹಬ್ಬದ ದಿವಸ ಬೇಕಾದ್ರೂ ನೀವು ಈ ಥರ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರತ್ತೆ, ತಿನ್ನೋಕ್ಕೆ ಚೆನ್ನಾಗಿರತ್ತೆ. ಸಾಮಾನ್ಯವಾಗಿ ಹೋಳಿಗೆ ಎಲ್ಲ ತುಂಬ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಕೆಲವ್ರು ಏನು ಮಾಡ್ತಾರೆ, ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತಾರೆ. ಒಂದು 3-4 ದಿವಸ ಆದಮೇಲೆ ನಾವು ಈ ಥರ ಮಾಡಿ ಕೊಟ್ಟಾಗ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಬೇಯಿಸ್ಕೋಬೇಕು. ಇದು ಏಕೆಂದರೆ ಮೈದಾ ಬೇಯಬೇಕಲ್ವ, ಮೇಲ್ಗಡೆ ಭಾಗ ಕ್ರಿಸ್ಪಿಯಾಗಿ ಬರಬೇಕು, ಒಳಗಡೆ ಸಾಫ್ಟಾಗಿರತ್ತೆ ಹಿಟ್ಟು, ಮೇಲ್ಗಡೆ ನಿಮಗೆ ಕ್ರಿಸ್ಪಿಯಾಗಿದ್ದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಫ್ರೆಂಡ್ಸ್, ಈ ಥರ ನೀವು ಯಾರಾದರೂ ಇವಾಗ ಹಬ್ಬದ್ದು ಹೋಳಿಗೆ ಹಿಟ್ಟು ಹಾಗೆ ಎತ್ತಿಟ್ಟಿದ್ರೆ ನೀವು ಈ ಥರ ಒಂದ್ಸಲಿ ಮಾಡಿಬಿಟ್ಟು ತಿಂದು ನೋಡಿ ಹೇಗಿರತ್ತೆ ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಒಂದ್ಸರಿ ಮಾಡಿ, ತುಂಬ ಚೆನ್ನಾಗಿರತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪದಲ್ಲೂ ತಿನ್ಬೋದು, ತುಪ್ಪ ಬೇಡ ಅನ್ನೋರು ಹಾಗೇ ಬೇಕಾದ್ರೂ ತಿನ್ಬೋದು. ಅದರಲ್ಲಂತೂ ಮಕ್ಕಳು ಹೋಯ್ತಾ ಬರ್ತಾ ತಿಂದ್ಬಿಡ್ತಾರೆ. ಇದನ್ನು ಒಂದು 2 ದಿವಸ ಇಟ್ಕೊಂಡು ನಾವು ತಿನ್ಬೋದು, ಚೆನ್ನಾಗಿರತ್ತೆ. ಯಾಕೆಂದರೆ ನಾವು ಸಣ್ಣ ಉರಿಲಿ ಮೈದಾ ಹಿಟ್ಟದ್ದು ಬೇಯಿಸಿರ್ತೀವಲ್ವ, ಹಾಗಾಗಿ ಚೆನ್ನಾಗುತ್ತೆ. ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ನೋಡಿ ಹೂರಣ ಹಾಗೇ ಇರುತ್ತೆ. ಈ ಥರ ಮಾಡಿ ತಿಂದು ಹಾಗೆ ನಿಮ್ಗೆ ಏನು ಅನಿಸುತ್ತೋ ಒಂದು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಹಾಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಹೊಸಬ್ರು ಯಾರಾದ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಫ್ರೆಂಡ್, thank you.